ಇದು ಅವರು ಸಂಪಾದಿಸಿರೋ ಪ್ರೀತಿ. 17 ವರ್ಷ ಆಯಿತು ಇಂತಿ ನಿನ್ನ ಪ್ರೀತಿಯ ರಿಲೀಸ್ ಆಗಿ. ಒಂದು ಡೈಲಾಗ್ ಈಗಲೂ ಟ್ರೆಂಡಿಂಗ್ ಅಲ್ಲಿದೆ. ಆಲ್ರೆಡಿ ನಾನು ಬರ್ಬೇಕಾದ್ರೆ ಸುಮಾರು ಜನ ಹೇಳ್ತಾ ಇದ್ರು, ನಿಮ್ಮ ಅಭಿಮಾನಿಗಳು ಹೆವಿ ಇದ್ದಾರೆ ಸರ್, ಒಂದ್ಸತಿ ಬರ್ಬೋದಾ sound? Yes, amazing sir. Yes,
Wonderful, thank you. Sandalwood Sanju ಅಂತಾನೆ ಫೇಮಸ್ ಆಗಿರೋ ಕಿಟ್ಟಪ್ಪನ ಸಂಜು ಪಾತ್ರಕ್ಕೆ ಆಯ್ಕೆ ಮಾಡಿದ್ದೆ ಆ ಕಾರಣಕ್ಕೆ. Is been ಅಂದರೆ ಸಂಜು ಅಂತ ಒಂದು ಕತೆ ಹೇಳೋಕ್ಕೆ Kittappa is the most suitable hero. So ಹಾಗಾಗಿ and is a wonderful actor, is my close friend. Kittappa, what about the film?
ಇವರು ನಮ್ಮ ಡೈರೆಕ್ಟ್ರು ಇಂಗ್ಲೀಷ್ ಡೈರೆಕ್ಟರ್, ನಮಗೆ ತುಂಬ ಸರಾಗವಾಗಿ ಬರಲ್ಲ ಇಂಗ್ಲೀಷ್ ಮಾತಾಡೋಕ್ಕೆ. ನಾಗಶೇಖರ್ ಅವರು ನಮ್ಮ ಇನ್ನೊಬ್ರು ನಿರ್ಮಾಪಕರಿದ್ದರು, ತೀರೋದ್ರವರು, ಮಾಪೇಗೌಡರು ಅಂತ. ಅವ್ರು ಹೇಳ್ತಿದ್ರು ಯಾವಲ್ಲೋ, ಇವನೆಲ್ಲ ಕರಿಚಿಳ್ಳಿ, ಅದ್ಯಾವುದೋ ಮಳವಳ್ಳಿ ಗಲ್ಲಿಯಿಂದ ಬಂದ್ಬಿಟ್ಟು ನಾನು ಮೇಯ್ನ್ ರೋಡಾಗಿರೋನಿಗೆ ಹೆಂಗೆ ರೇಗಿಸ್ತಾನಲ್ಲ ಇವನು ಅಂತ. ಎಲ್ರಿಗೂ ನಮಸ್ಕಾರ. 3 ಹಾಡುಗಳು ನೋಡಿದ್ದೀರಾ, ಟ್ರೈಲರ್ ನೋಡಿದ್ದೀರಾ, ಸಾಂಗ್ಲರ್ ನೋಡಿದ್ರಿ. ಬಹುಶಃ ನಿಮಗೆಲ್ಲ ಖುಷಿಯಾಗಿದೆ ಅಂತ ಅನ್ಕೊಂತೀನಿ. ಖುಷಿ ಆಯ್ತಾ? ಸಿನಿಮಾ ನೋಡ್ತೀರಾ ತಾನೆ? ಇದೇ ಜನವರಿ 10ನೇ ತಾರೀಕು ಪ್ರಪಂಚದಾದ್ಯಂತ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ತುಂಬ ಚಂದನೆ ಸಿನಿಮಾ ಸಂಜು ಗೀತಾ 1 ತಾವೆಲ್ಲ ನೋಡಿದ್ರಿ. ತುಂಬ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆ ಸಿನಿಮಾ ಸಕ್ಸಸ್ ಕೊಟ್ಟಿತ್ತು, ಒಂದು ವಿಶ್ವಾಸ ಹೆಚ್ಚಿತ್ತು. 13 ವರ್ಷಗಳ ನಂತರ ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಈಗ ಬಿಡುಗಡೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಹಾರೈಸ್ತೀನಿ. ಈಗಾಗಲೇ ನಾಗಶೇಖರ್ ಥಿಯೇಟ್ರ್ ಲಿಸ್ಟ್ ತೋರಿಸಿದ್ರು. ಅಮೇರಿಕಾದಲ್ಲಿ ಹೆಚ್ಚು ಕಡಿಮೆ 31 ಥಿಯೇಟರ್ಗಳು, 31 ಸ್ಕ್ರೀನ್ಸ್ ನಮಗೆ ಬುಕ್ ಆಗಿದೆ ಅಂತ ತುಂಬ ಖುಷಿಯಾಗತ್ತೆ. ಇನ್ನೊಂದು 2-3 ದಿವಸದಲ್ಲಿ ಅವರು ಡಿಸ್ಟ್ರಿಬ್ಯೂಟರ್ 50 ಸ್ಕ್ರೀನ್ ತನಕ ಹೋಗುತ್ತೆ ಅಂತ ಹೇಳಿದ್ರು. ಎಲ್ಲ ಸ್ನೇಹಿತರಿದ್ದೀರಾ. ಕವಿ, thank you very much. ನಿಮಗೆ ಪದೇ ಪದೇ ನಿಮಗೆ thanks ಹೇಳಲೇಬೇಕು. ಶ್ರೀಧರ್, thank you. ತುಂಬ ಅದ್ಭುತವಾದ ಸಂಗೀತ ನಮಗೆ ಕೊಟ್ಟಿದ್ದೀರಾ. ಸಂಗೀತ ಜೇನು, ನಿಮ್ಮ ವಾಯ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಅಬ್ಬಬ್ಬ, super. Srinivas sir, thank you. ನನ್ನ ನಿರ್ಮಾಪಕರು ಚಲವಾದಿ ಕುಮಾರ್, thanks Kumar. ಯಾವುದೇ ವಿಚಾರದಕ್ಕೂ ಯೋಚನೆ ಮಾಡ್ತೀರಾ, ನಾಗಶೇಖರ್ ಕಂಡ ಕನಸಿಗೆಲ್ಲ ಬಣ್ಣ ಹಚ್ಚುವಂಥ ಕೆಲಸ ತುಂಬ ಅದ್ಭುತವಾಗಿ ಮುದ್ದಾಗಿ ಪ್ರೀತಿಯಿಂದ ಮಾಡಿಕೊಟ್ರಿ. ಎಲ್ಲ ಸ್ನೇಹಿತರಿದ್ದಾರೆ, ಆಂಜಿ ಅಣ್ಣ, ದೇವರಾಜಣ್ಣ, ಇಂದು ಸರ್, ತೀರ್ಥ, ಪ್ರದೀಪ, ಪದೇ ಪದೇ ನಿಮ್ಮ ಹೆಸರು ಮರ್ತೋಗುತ್ತೆ, ನಂದೀಶ, ಬಾಬಿ, ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಪೂರ್ಣಣ್ಣ ಕೂತವ್ರು ಇಲ್ಲಿ, ಗೋವಿಂದರಾಜ್ ಅವರು ಇದ್ದಾರೆ, thank you ಬಂದಿದ್ದಕ್ಕೆ. ದೀಪಕ್ ಅಂಡ್ ದೀಪಿಕಾ, ನನ್ನ ಬದುಕಿನ ಗೀತ ಮತ್ತು ನಮ್ಮ ಮುಂದಿನ ಪೀಳಿಗೆ ಗುಡ್ಡಮ್ಮ, thanks for coming. ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ. ಗೆಳೆಯನ ಶ್ರಮ ಅವರ ಹಣ, ನಮ್ಮ ಕೆಲಸ ಎಲ್ಲವೂ ಚೆನ್ನಾಗಿ ತುಂಬ ನಮ್ಮ ಒಂದು ಅದ್ಭುತ ಸೃಷ್ಟಿ ಮಾಡಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹಾರೈಸ್ತೀನಿ. Thank you.
Thank you very much Kittappa. Yes ಅಲ್ಲ, ಸೊ ಕಿಟ್ಟಪ್ಪನ ಒಂದು ಬೇರೆಯ ಶೇಡಲ್ಲೇ ನೋಡುವಂಥ ಒಂದು cinema Sanju weds Geetha part 2 releasing on January 10th. So ಈ ಸಿನಿಮಾ ಗೀತಾ, ಸಂಜು ಮತ್ತು ಗೀತಾ, ಗೀತಾದ ಪಾತ್ರದ ಆಯ್ಕೆ ಮಾಡೋದಕ್ಕೆ ಬಹಳ ಕಷ್ಟ ಆಯಿತು. ಸಾಕಷ್ಟು ಜನ ಇಲ್ಲ ನೀವು ರಮ್ಯನ್ನೇ ಹಾಕೋಬೇಕು, ಇಲ್ಲ ನೀವು ರಮ್ಯಾ ಅವ್ರನ್ನೇ ಹಾಕೋಬೇಕು ಅಂದರು. ಬಟ್ ಕತೆ ಬೇರೆಯದ್ದೇ ಆಗಿದ್ದರಿಂದ, ಆ ಕತೆಗೂ ಈ ಕತೆಗೂ ಯಾವುದೇ ಸಂಬಂಧ ಇಲ್ಲದೆ ಇದ್ದಿದ್ದರಿಂದ ನನ್ನ ಆಯ್ಕೆ, ಮೊದಲ ಆಯ್ಕೆ ರಚಿತಾ ರಾಮ್ ಅವರಾಗಿತ್ತು, ಎರಡನೇ ಆಯ್ಕೆ ತ್ರಿಷಾ ಆಗಿತ್ತು. ಸೊ I decided Archana ಅಂತ, she's like my sister, ಅವ್ರನ್ನ ಕೇಳಿದೆ ನನಗೆ ರಚಿತಾ ಅವ್ರನ್ನ ಅಪ್ರೋಚ್ ಮಾಡೋಣ, ಅವ್ರಿಗೆ ಇಷ್ಟ ಆದರೆ let's go ahead, ಇಲ್ಲ ಅಂತಂದರೆ I go ahead with Trisha, ಒಂದು ಸರಿ ಕೇಳ್ತೀರಾ ಅಂತ. ಸೊ ರಚಿತಾ ಅವ್ರನ್ನ ಮೀಟ್ ಮಾಡಿ ಕತೆ ಹೇಳಿದಾಗ she liked it very much, ತುಂಬ ಇಷ್ಟಪಟ್ಟರು, ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ರಚಿತಾ ಅವರು ಒಂದು ಅನೌನ್ಸ್ ಮಾಡಿದೆ. ಅನೌನ್ಸ್ ಮಾಡಿದ ತಕ್ಷಣ ಮತ್ತಷ್ಟು ಪ್ರಶ್ನೆಗಳು ಬಂತು, ಯಾಕೆ ರಚಿತಾ ರಾಮ್, ರಮ್ಯನೇ ಹಾಕೋಬೋದಾಗಿತ್ತಲ್ಲ ಗೀತಾ. ನನ್ನ ಉತ್ತರ ಅವರೆಲ್ಲರಿಗೂ ಒಂದೇ, ಗೀತಾ ಅನ್ನುವ ಪಾತ್ರ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ. ಆ ಪಾತ್ರ ಪೋಷಣೆಯ ಸ್ಟ್ರೆಂತ್, ತಾಕತ್ತು ಅಂತಾರಲ್ಲ, ಅದಿರುವ ಯಾವ ಆ್ಯಕ್ಟ್ರೆಸ್ ಬೇಕಾದರೂ ಆ ರೋಲ್ನ ಮಾಡ್ಬೋದು ಅಂತ ಹೇಳಿ that guts and that confidence and that skill Rachita Ram has ಅಂತ ಹೇಳಿ ರಚಿತಾ ಅವ್ರನ್ನ ನಾವು ಈ ಸಿನಿಮಾಗೆ ಕ್ಯಾಸ್ಟ್ ಮಾಡಿದ್ವಿ. ಆ್ಯಂಡ್ ಒಬ್ಬ ನಿರ್ದೇಶಕನ ಕನಸನ್ನು ಫುಲ್ಫಿಲ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ, because she is having a wonderful role in the film. It's very tough. ನಾನು ಯಾವಾಗ ಅಳು ಅಂತ ಹೇಳ್ಬೇಕು ಅಂತ ಹೇಳ್ತೀನಿ ಗೊತ್ತಿಲ್ಲ ಅವ್ರಿಗೆ, ಯಾವಾಗ ನಗಬೇಕು ಅಂತ ಹೇಳ್ತೀನಿ ಗೊತ್ತಿಲ್ಲ. ಒಂದು ಸಿನಿಮಾ, ಒಂದು ದಿನ 5 ಥರದ ಸೀಕ್ವೆನ್ಸ್ ಮಾಡ್ತಾ ಇದ್ವಿ, 5 ಥರದ sequence. She has to shift from this emotion to that emotion, that emotion to this emotion. ಈ ಥರದ ಒಂದು ಪಾತ್ರವನ್ನು ತುಂಬ ಲೀಲಾಜಾಲವಾಗಿ ಮಾಡಿ ಬಹಳ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಆ್ಯಂಡ್ ತುಂಬ ಕೆಟ್ಟ ಪರಿಸ್ಥಿತಿಗಳಲ್ಲಿ, ಆ ಚಳಿ, ಮಳೆ, ಗಾಳಿ, ಒಂದಿನ ಏನು ಮಾಡಿದೆ, ಹಿಂದಿನ ದಿನ ಪೂರ್ತಿ ಮಳೆ ಹಾಕಿ ಶೂಟ್ ಮಾಡಿಬಿಟ್ಟೆ. ಫುಲ್ ಮಳೆ ಬೆಳಗಿಂದ ಸಂಜೆವರೆಗೂ ಕಿಟ್ಟಪ್ಪ ರಚಿತಾ ಅವ್ರಿಗಿಬ್ಬರಿಗೂ. ಎಸ್ ಆಯಿತು, ಫುಲ್ ಸುಸ್ತಾಗೋದ್ರು ಇಬ್ಬರು. ನೆಕ್ಸ್ಟ್ ಡೇ ಬ್ಲಫಿಗೆ ಕರ್ಕೊಂಡು ಹೋದೆ, ಫುಲ್ ಬಿಸಿಲು, ನಮಗೆ ತಲೆ ತಿರುಗ್ತಾ ಇತ್ತು. ಇನ್ನು ಅವರಿಬ್ಬರಿಗೆ ಪಾಪ ಹೆಂಗಿತ್ತು. ಆ ಥರದ ಪರಿಸ್ಥಿತಿಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. They have dedicated to the core. So I respect you both for all the efforts, and I would like to invite my dear friend Chetan Chandra before I invite Rachita ma'am, please Chetan bhai. So ಈ ಸಿನಿಮಾದ ಒಂದು ಸ್ಪೆಷಲ್ ರೋಲ್ಗಾಗಿ, ಒಂದು ಕ್ಯಾಮಿಯೋ ರೋಲ್ಗಾಗಿ ರಾಗಿಣಿ ಅವ್ರನ್ನ ಕೇಳಿದಾಗ ಒಪ್ಕೊಂಡ್ರು. ಅವರು ತುಂಬ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ರು. ಅದಾದಮೇಲೆ ನನಗೆ ಚೇತನ್ ಚಂದ್ರ ಅವ್ರು ಬೇಕಿತ್ತು, ಅವ್ರನ್ನ ಕೇಳಿದೆ, ಭಾಳ ಸಂತೋಷವಾಗಿ ಒಪ್ಕೊಂಡ್ರು.
ಸರ್, ಇದರಲ್ಲಿ ನನಗೆ ಏನು ಕ್ಯಾರೆಕ್ಟರ್ ಮಾಡಿಸಿದ್ದೀರಾ?
ಅದು ಸಸ್ಪೆನ್ಸ್ ಇಡೋಣ ಫ್ರಾ ಫ್ರೈಡೆ.
ಅಲ್ಲ, ಹೇಳ್ಬಿಡಿ, ಹೇಳಿ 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 ಸರ್, ಹೇಳಿ ಸರ್.
ಹೇಳ್ಬಿಡ್ರಾ? ಓ ಡಾಕ್ಟರ್.
ನಾನು ಯಾವ ಕಡೆಯಿಂದ ಡಾಕ್ಟರ್ ಥರ ಕಾಣಿಸ್ತೀನಿ? ಏನಕ್ಕೆ ಸರ್, ಏನಕ್ಕೆ ಸೆಲೆಕ್ಟ್ ಮಾಡಿದ್ರಿ? ಏನಕ್ಕೆ ಸೆಲೆಕ್ಟ್?
ಸಿ, ಡಾಕ್ಟರ್ ಅಂತಂದರೆ ಯಾವಾಗಲೂ ನೀಟಾಗಿ ಶೇವ್ ಮಾಡಿಕೊಂಡು, ಆಮೇಲೆ you know what is that ಇಲ್ವಾ, ಈ ಥರ ಇಲ್ಲ.
ಈ ತರ ಯಾವ ಡಾಕ್ಟರ್ ನಡೀತಾರೆ?
ಆ್ಯಂಡ್ ಸಮ್ ಡಾಕ್ಟರ್ಸ್ ಈ ಥರ. ನನಗೆ ವಿಷ್ಣು ಸರ್ ಥರ ಡಾಕ್ಟರ್ ಬೇಕಿತ್ತು. So Vishnu sir only can match that, nobody else ಅಂತ ಡಿಸೈಡ್ ಮಾಡಿ I took the man was very manly and very handsome and trendy ಒಬ್ಬ ಹುಡುಗನ ನಾನು ಚೂಸ್ ಮಾಡಿದೆ, that is Chetan Chandra ಅವರು. And has done a fabulous job in the film. Thank you Chetan bhai, I am very grateful.
Sir, thank you so much. ನಾನು ಒಪ್ಕೊಂಡಿರೋದು ಕಾರಣ ನೀವು Kitty sir. I am a big fan of Nagashekar sir. Sanju weds Geetha ಒನ್ಗೂ ನಾನು ದೊಡ್ಡ ಫ್ಯಾನು. ಅವ್ರು ಮಾಡಿರೋಂಥ ಪ್ರತಿಯೊಂದು ಸಿನಿಮಾಗೂ ನಾನು ಫ್ಯಾನ್ ಆಗಿದ್ದೀನಿ. ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ ಈ ಥರ ಡೈರೆಕ್ಟರ್ಗಳು ಬೇಕು. ದಯವಿಟ್ಟು ನಾನು ಕನ್ನಡ ಜನತೆಗೆ ಏನು ಕೇಳ್ಕೊತೀನಿ ಅಂದರೆ, ಕನ್ನಡ ಸಿನಿಮಾಗಳನ್ನ ನೋಡಿ. ನಾನು ಎಷ್ಟೊಂದು ಕಡೆ ಮಾಲ್ಗಳಿಗೆ ಹೋದಾಗ ಕನ್ನಡ ಸಿನಿಮಾ ಟಿಕೆಟ್ಗಳು ತಗೊಳಕ್ಕೆ ಏನೋ ಒಂಥರ ಹಿಂಜರಿತಾರೆ. ಏನಕ್ಕೆ ಆ ಥರ ಹಿಂಜರಿತಾರೆ ಅಂತ ಗೊತ್ತಾಗ್ತಾ ಇಲ್ಲ. ನೀವುಗಳು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಯಾಕಂದ್ರೆ ಇವ್ರು is already proved director ಅವರು. ಮತ್ತೆ Kitty sir wonderful actor, very close friend of mine, ನಮ್ಮ ಅಣ್ಣನ ಥರ. ನನ್ನನ್ನು ಆಲ್ಮೋಸ್ಟ್ ಒಂದು 15 ಇಯರ್ಸಿಂದ ನಾನು ಕಿಟ್ಟಿ ಸರ್ನ ನೋಡ್ಕೊಂಡ್ ಬಂದಿದ್ದೀನಿ. ಈ ಸಿನಿಮಾ ತುಂಬ ಒಳ್ಳೇದಾಗಬೇಕು. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಸಿನಿಮಾನ, ತುಂಬ ಚೆನ್ನಾಗಿ ಬಂದಿದೆ. Chalavadi Kumar sir, all the best ನಿಮಗೆ. ಬ್ಯೂಟಿಫುಲ್ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದೀರಾ. ಹಾಗೆ ನಮ್ಮ Chandruchud sir, all the best. Beautiful dialogues, ತುಂಬ ಚೆನ್ನಾಗಿ ಮಾತಾಡಿದ್ರಿ ನೀವು. ಲಾಸ್ಟಿಗೆ ಬಂದ್ಬಿಟ್ರೆ ನಾವು ಮಾತಾಡೋಕ್ಕೇನು ಇರಲ್ಲ, ಎಲ್ಲ ಮುಗ್ದೋಗಿದೆ. ಹಾಗೆ ರಚಿತಾ ರಾಮ್ ಅವ್ರಿಗೂ, you are looking so beautiful in the cinema, all the best ನಿಮಗೆ. ಎಂಟೈರ್ ಟೀಮ್, ನಮ್ಮ music director sir, all the best, very beautiful songs. So entire team all the best. And Nagashekar sir, thank you so much. ಈ ಒಂದು ಸಿನಿಮಾಗೆ ನನ್ನನ್ನು ಒಂದು ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ I am really very thankful to you. All the best for the entire team. Thank you.
Thank you.
Thank you Kaddi.
ಬಾ. ಚಂದ್ರಚೂಡ್ ಅವ್ರ ಬಗ್ಗೆ ಹೇಳಬೇಕು. ಈ ಸಿನಿಮಾದ ಕತೆ, ಚಿತ್ರಕಥೆಯಲ್ಲೂ ಅವರ ತುಂಬ ಪ್ರಮುಖವಾದ ಪಾತ್ರ ಇದೆ. ಮತ್ತು ಡೈಲಾಗ್ಸ್ ಕಂಪ್ಲೀಟಾಗಿ ಅವರೇ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಮನಸ್ಸಿಗೆ ನಾಟೋ ರೀತಿ ಮಾತುಗಳು. ನಾಣೆಯಣ್ಣ ಸಂಜು 1ನಲ್ಲಿ ನನ್ನ ಮಾವನಾಗಿ ಶರಣ್ ಆ್ಯಕ್ಟ್ ಮಾಡಿದರು. ಸಂಜು 2ನಲ್ಲಿ ನಾಣಿಯವರು ನನ್ನ ತಾಯಿಯ ತಮ್ಮ. Thank you ನಾಣಿಯಣ್ಣ. ಅವರ ಪಾತ್ರ ಸಿನಿಮಾ ನೋಡಿ ಹೊರಗಡೆ ಬರ್ತಾ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉಳಿಯುವಂಥ ಪಾತ್ರ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ Nani. Thank you very much.
So I would like to thank Praveen Shetty ಅವರು, ಅರುಣ್ ಪ್ರಸಾದ್ ಅವರು, ಸಂಜೀವ್ ಗೌಡ್ರು ಫಾರ್ ಕಮ್ಮಿಂಗ್. ಆ್ಯಂಡ್ ನನ್ನ ಜೊತೆ ಕೆಲಸ ಮಾಡಿದ ನನ್ನ ಡೈರೆಕ್ಷನ್ ಟೀಮ್ ಕಿಶನ್, ಅಮೂಲ್ಯ, ಹಾಗೆ ಈ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ತುಂಬ ಒಳ್ಳೆ ಕಾಸ್ಟ್ಯೂಮ್ ಹಾಕಿದ್ದಾರೆ ಅಂತ ಎಲ್ಲರೂ ಪ್ರೈಸ್ ಮಾಡ್ತಿರ್ತಾರೆ. ಸೊ ಅದಕ್ಕೆ ಕಾರಣ ಅರ್ಚನಾ ಕಶ್ಯಪ್ ಹಾಗೆ ವರ್ಷಿಣಿ ಜಾನಕಿರಾಮ್ ಅವರಿಗೆ thanks ಹೇಳೋದು. ನನ್ನ ಜೊತೆ ಕೆಲಸ ಮಾಡಿದ ನನ್ನ ಸ್ಟಿಲ್ ಫೋಟೋಗ್ರಾಫರ್ ನನ್ನ ತಮ್ಮ ರಮಚಿರು, ಹಾಗೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕಿಟ್ಟಿಯವರು, ನನ್ನ ಕ್ಲೋಸ್ ಫ್ರೆಂಡ್ ಮಾಮ, ಎಲ್ಲರನ್ನೂ ಕರಿತೀನಿ.
ಅಮ್ಮು. ಮಾಮ. ಬನ್ರಿ.
ಇವರೆಲ್ಲರನ್ನೂ ಕೆಳಗಿಳಿಸಿ ಇನ್ನೊಬ್ಬರನ್ನ ಕರಿತೀನಿ. Please wait for 2 seconds. So this is my wonderful team.
Yes, Amulya ಅವರವರು ಕೂಡ she's a wonderful anchor actually. Welcome to her. Yeah, and ma'am, ನಿಮಗೂ ಕೂಡ welcome.
So thank you all. Please take your seats. Now I would like to welcome our heroine Geetha. Yeah.
Yes, ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳ ಮೂಲಕ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ ಡಿಂಪಲ್ ಕ್ವೀನ್ ರಚಿತಾ ರಾಮ್. ನಮ್ಮಲ್ಲಿ ಹೀರೋಗಳಿಗೆ ಒಂದು ಫ್ಯಾನ್ ಬೇಸ್ ಕ್ರೇಜ್ ಇರೋದು ಜನರಲ್ ಒಪಿನಿಯನ್ ಜಾಸ್ತಿ, ಬಟ್ ಆಸ್ ಅ ಹೀರೋಯಿನ್ ಆಗಿ ಅದ್ಭುತವಾದಂತಹ ಫ್ಯಾನ್ ಬೇಸ್ ಅನ್ನ ಹೊಂದಿರುವಂತಹ ಕಲಾವಿದೆ, ಅದಕ್ಕೆ ಅದನ್ನ ಅವರು ಸಂಪಾದಿಸ್ಕೊಂಡಿರೋದು ಅದು ಬಹಳನೇ ಮುಖ್ಯ ಆಗುತ್ತೆ. ಮ್ಯಾಮ್, ಎಲ್ಲರೂ ಕೂಡ ಬಹಳ ಕಾತುರತೆಯಿಂದ ಕಾಯ್ತಾ ಇದ್ದಾರೆ ನಿಮ್ಗೋಸ್ಕರ. ಇನ್ ತಡ ಮಾಡೋದು ಬೇಡ, ಮಾತಾಡ್ಬಿಡಿ ಮ್ಯಾಮ್.
ಎಲ್ರಿಗೂ ನಮಸ್ಕಾರ.
ಆ ಕಡೆ ನೋಡೇ ಇಲ್ವಲ್ಲ.
ಈ ಒಂದು ಈವೆಂಟ್ಗೆ ಬಂದಂಥ ಎಲ್ಲ ಗೆಸ್ಟ್ಗಳಿಗೆ ನನ್ನ ನಮಸ್ಕಾರಗಳು, ಮಾಧ್ಯಮದವ್ರಿಗೆ ನಮಸ್ಕಾರ, ಹಾಗೆ ಇಲ್ಲಿ ನಿಂತಿರುವಂಥ ಪ್ರತಿಯೊಬ್ಬರಿಗೂ ನಿಮ್ಗೆಲ್ರಿಗೂ ನಮಸ್ಕಾರ. Thank you so much ನಮ್ಮ ಒಂದು ಈವೆಂಟ್ನ ವೀಕ್ಷಣೆ ಮಾಡ್ತಿರೋದಕ್ಕೆ. ಹಲೋ, ಸೊ ಫಸ್ಟು ರಿಜಿಸ್ಟರ್ ಮಾಡಿಬಿಡ್ತೀನಿ ಡೇಟು January 10th. ಅದು ಹೇಳ್ತಾನೆ ಇರಬೇಕಾಗತ್ತೆ ನಾನು ಶುಕ್ರವಾರದವರೆಗೂ. ಶುಕ್ರವಾರ ಆದಮೇಲೆ ಸಿನಿಮಾ ರಿಲೀಸ್ ಆಗಿದೆ, ನೋಡಿ ನೋಡಿ ನೋಡಿದ್ರಾ ಈ ಥರ ಮಾತು ಸ್ಟಾರ್ಟ್ ಆಗುತ್ತೆ. ಸೊ January 10th ನಮ್ಮ cinema Sanju weds Geetha 2 release ಆಗ್ತಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ, ನಿಮ್ಮ ಒಂದು ರಿವ್ಯೂಸ್ ಏನೇ ಇದ್ರೂ ನಮಗೆ ತಿಳಿಸಿ. ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಗೆ ಹೇಳಿ ಅವ್ರನ್ನ ಕರ್ಕೊಂಡು ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಪೈರಸಿ ಎಲ್ಲ ಮಾಡಿ ನಮ್ಮ ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗ್ಬಿಡಿ. ತುಂಬ ಅದ್ಭುತವಾಗಿ ಬಂದಿರುವಂಥ ಸಿನಿಮಾ, ತುಂಬ ಚೆನ್ನಾಗಿ ಮಾಡಿದ್ದೀವಿ ನಾವೆಲ್ಲರೂ ಸೇರಿಕೊಂಡು. This is our team.
Deepak sir.
And ಇನ್ಯಾರನ್ನಾದರೂ miss ಮಾಡಿದ್ದೀವ ನಮ್ಮ ಟೀಮಲ್ಲಿ? Please, you both can join us. So ನಾನು I think starting from Sangeetha ಅವರಿಂದ ಹಿಡಿದು ಅರ್ಚನಾ ಅವರವರೆಗೂ, I think ಅವರಿಬ್ರಿಗೂ ಸಹ ಹೇಳ್ತೀನಿ, thank you so much. ಇಲ್ಲಿ ಎಲ್ರಿಗೂ ತುಂಬ ಪ್ರೀತಿಯಿಂದ ಈ ಸಿನಿಮಾನ ನಾವು ಮಾಡಿರುವಂಥದ್ದು. ಆ್ಯಂಡ್ ಎಲ್ಲರೂ ಮುಖದಲ್ಲಿ ಒಂದು ಮುಗುಳ್ನಗೆ, and we all are very happy and satisfied, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ. ಆ್ಯಂಡ್ ಎಲ್ರಿಗೂ ಒಂದು ಕಾನ್ಫಿಡೆನ್ಸ್ ಏನು ಗೊತ್ತಾ, ಸಿನಿಮಾ ಚೆನ್ನಾಗಾಗತ್ತೆ ಅಂತ, ರೈಟ್? ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ಮೇಲಿರಲಿ. 10ನೇ ತಾರೀಕು ದಯವಿಟ್ಟು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಸಿನಿಮಾ ಸಂಜು ಗೀತನ ಹಾರೈಸಿ ಹರಸಿ ದಯವಿಟ್ಟು ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Thank you so much, ಧನ್ಯವಾದಗಳು. ಒಂದು ಒಳ್ಳೆಯ ಕನ್ನಡ ಸಿನಿಮಾವನ್ನ ಕನ್ನಡಿಗರು ಖಂಡಿತವಾಗ್ಲೂ ಗೆಲ್ಲಿಸ್ತಾರೆ. ಆ್ಯಂಡ್ ಅದರಲ್ಲೂ ಕೂಡ ನೀವಿದ್ದೀರಾ ಅಂತಂದ್ರೆ ಅದಕ್ಕೆ ಆ್ಯಕ್ಟಿಂಗಿಗೆ ಮತ್ತೊಂದು ತೂಕ ಇರುತ್ತೆ. And as I said, Srinagar Kitty sir also.
I have a special mention. ನಮ್ಮ ಟ್ರಾವೆಲ್ ಕನ್ಸಲ್ಟೆಂಟ್ ಶಕ್ತಿ ಸರ್, ನನಗೆ ನಾಗಶೇಖರ್ ಸರ್ ಹೇಳಿದಾಗ ನನಗದೇ ನಾವು ಅದೇ ಮಾತಾಡ್ತಿರ್ತೀವಿ, ಸಂಜು ವೆಡ್ಸ್ ಗೀತಾ ಅಂತ ಬಂದ ತಕ್ಷಣ ನಮಗೆ ಬರೋದು ಸ್ವಿಟ್ಜರ್ಲ್ಯಾಂಡ್ ಅಲ್ವಾ? ಸೊ ಡಿಸೆಂಬರಲ್ಲಿ ಹೋಗಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ನಾವು ಅನ್ಕೊಂಡೇ ಇರಲಿಲ್ಲ ವೆದರ್ ಹಾಗಿರುತ್ತೆ ಅಂತ. ನನಗೂ ಕೂಡ ಹೇಳಿದ್ದಾರೆ, ಇಲ್ಲ ಇದು ಯಾಕೆ ಹೋಗ್ತಿದ್ದೀರಾ ನೀವೆಲ್ಲ ಅಂತ. ಬಟ್ ಅವ್ರಿಗಿರೋ experience, being a travel consultant, ಅವ್ರಿಗೆ ಗೊತ್ತಿರುತ್ತೆ. But we was so surprised and shocked. <laughs> ಅಷ್ಟು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ನೇಚರ್ ಕೂಡ ನಮ್ಮ ಜೊತೆ ತುಂಬಾ ಸಪೋರ್ಟಿವ್ ಆಗಿತ್ತು. Nature was so kind, and I think ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು. ಎಲ್ಲ ತುಂಬ ಕಷ್ಟದಲ್ಲಿ ಇರುತ್ತೆ, ಅದಾದಮೇಲೆ ಎಂಡ್ ರಿಸಲ್ಟ್ ತುಂಬಾ ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ. So yeah,
Actually when we genuinely wish for something ಅಲ್ಲ, ಯೂನಿವರ್ಸ್ ಅದು ಹೇಗೋ ಒಂದು ದಾರಿ ಮಾಡಿಕೊಡುತ್ತೆ ಅಂತ. ನಿಮ್ಮೆಲ್ಲರ ಪರಿಶ್ರಮಕ್ಕೆ ತಕ್ಕದಾದಂಥ ಏನು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಜನವರಿ 10ರಿಂದ ಹಿಡಿದು
ಪ್ರಣೀತ್ ಅವರೇ, ಇನ್ನೊಂದು ಸಣ್ಣ ಕೆಲಸ ಇದೆ.
ಏನಿಲ್ಲ ಮೂವಿಲಿ ಅಂತನಾ?
ಕಿಟ್ಟಪ್ಪ ಬನ್ನಿ ಇಲ್ಲಿ, ನಾಗಶೇಖರ್ ಅವರೇ ಬನ್ನಿ. ಈಗ ಎಲ್ಲ ಸ್ನೇಹಿತರ ಸಮ್ಮುಖದಲ್ಲಿ ಸಿನಿಮಾ ರಿಲೀಸ್ ಆದಮೇಲೆ ಕತೆ ಎಲ್ರಿಗೂ ಗೊತ್ತಾಗೋದು ಸಾಮಾನ್ಯ. ನಾವೊಂದು ಉಲ್ಟಾ ಮಾಡ್ತಾ ಇದ್ದೀವಿ. ಇನ್ನೂ 3 ದಿನ ಇದೆ, ಇವಾಗಲೇ ಕತೆ ಹೇಳ್ಬಿಡೋಣ ಸಿನಿಮಾದ್ದು. ಸಿನಿಮಾ ಕತೆ ಹೇಳ್ತೀರಾ? ನಮ್ಮ ಸಿನಿಮಾ ಕತೆ ಓಪನ್ ಆಗಿ, ಇಲ್ಲ ನಾನು ಹೇಳ?
ನೀವೇ ಹೇಳಿ, you are a good orator.
Nagappa ಹೇಳ್ಬಿಡೋದಾ? ಆಗಿದ್ದಾಗಲಿ ಈ ಸಿನಿಮಾ ಕತೆ ಚಿತ್ರಕತೆ ಹೇಳ್ಬಿಟ್ಟೆ ಸಿನಿಮಾ ರಿಲೀಸ್ ಮಾಡ್ಬಿಡೋಣ. ಡಿ ಕೋಡ್ ಅಂತ ಒಂದು ಪದ ಶುರುವಾಗಿದೆ ಈಗ, ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಮೇಡಮ್.
ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ಹೂವಿದೆ. ಇದು ಈ ಜಗತ್ತಿನ ಉತ್ಕೃಷ್ಟ ಹೂವು. ಈ ಹೂವಿಗಿರ್ತಕ್ಕಂಥ ವಿಶೇಷ, ಶಿಡ್ಲಘಟ್ಟದ ರೇಷ್ಮೆ ಹೂವಿಗೆ ಎಷ್ಟು ವಿಶೇಷ ಇದೆಯೋ ಹಾಗೆ ಸ್ವಿಟ್ಜರ್ಲ್ಯಾಂಡ್ನ ಎಡಲ್ಮಿಸ್ ಅಂತ ಒಂದು ಹೂವು ಬರುತ್ತೆ. ಆ ಹೂವಿನ ಕ್ಯಾರೆಕ್ಟರ್ ಏನು ಅಂದರೆ, ತಾನು ಪ್ರೀತಿಸುವ ಪ್ರೇಮಿ ದುಂಬಿ ಹೋದರೆ ಮಾತ್ರ ಮಕರಂದ ಕೊಡುತ್ತೆ, ಬಾಕಿಯವ್ರು ಹೋದರೆ ತನ್ನ ಪಕಳೆಗಳನ್ನು ಮುಚ್ಕೊಂಡು ಬಿಡುತ್ತೆ. ಆ ಥರದ ಹೂವಿನ ಹೆಸರು ರಚಿತಾರಾಮ್.
Wow, beautiful.
ಅದು ಒಂದು ನ್ಯಾಷನಲ್ ಫ್ಲವರ್. ಅದನ್ನ ಸೆಲ್ವಿಕಾ ರಾಣಿ ಮಾತ್ರ ಮುಡಿಬೇಕು ಅಂತ ಒಂದು ಸಂಪ್ರದಾಯ ಇದೆ. ನಮಗೆ ಹೆಂಗೆ ರಾಷ್ಟ್ರ ಪಕ್ಷಿ, ರಾಷ್ಟ್ರ ಪುಷ್ಪ ಅಂತೆಲ್ಲ ಇದೆಯೋ ಅವ್ರಿಗೂ ಹಾಗೆ ಇದೆ. ಹಾಗೆ ಯಾವ ದುಂಬಿಗಳು ಆ ಹೂವಿನ ಮೇಲೆ ಕೂರಕ್ಕೆ ಬಿಡದಲೆ ಸೈನ್ಯ ಮಾಡುವ, ಯುದ್ಧ ಮಾಡುವ ದುಂಬಿಯ ಹೆಸರು ಹಿಟೋಟೋಪಸ್ ಅಂತ. ಆ ಹೂವು, ಆ ದುಂಬಿ ಹೋದರೆ ಮಾತ್ರ ಆ ಹೂವು ತನ್ನ ಪಕಳೆಗಳನ್ನು ತೆರೆದು ಪ್ರೀತಿಸುತ್ತೆ. ಆ ದುಂಬಿಯ ಹೆಸರು ಶ್ರೀನಗರ ಕಿಟ್ಟಿ. ಚೆನ್ನಾಗಿದ್ಯಾ?
Beauty.
ಅಕಸ್ಮಾತ್ ಮಳೆಗೆ ಬಂದಾಗ ಒಂದೊಂದ್ಸಲ ಈ ಹೂವಿನ ನೇಚರ್ ಬದಲಾಗ್ಬಿಡುತ್ತೆ. ತನ್ನದಲ್ಲದ ದುಂಬಿ ಬಂದ್ರೆ, ಒಳಗಡೆ ಹೋಗಿ ಬಿಟ್ರೆ, ಆ ಹೂವಿಗೆ ಹೀಗೆ ಪಕಳೆ ಇರುತ್ತೆ, ಹೋಗ್ಬಿಟ್ರೆ ಆ ಹೂವು ತಾನೂ ಇಲ್ಲವಾಗುತ್ತೆ, ಆ ಹತ್ರ ಹತ್ರ ಬಂದಂಥ ದುಂಬಿನೂ ಇಲ್ಲವಾಗಿಸುತ್ತೆ, ಜಗತ್ತಿಗೆ ಉತ್ಕೃಷ್ಟ ಮಕರಂದವನ್ನು ಬಿಟ್ಟೋಗುತ್ತೆ. ಆ ಮಕರಂದದ ಹೆಸರು ಸಂಜು ವೆಡ್ಸ್ ಗೀತಾ ಭಾಗ 2. ಕಥೆಯನ್ನು ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೊಳ್ಳಿ. ಇನ್ನು 3 ದಿನ ಇದೆ ಸಿನಿಮಾ. ಒಂದು ಮಾತನ್ನು ಹೇಳ್ತೀನಿ, ಬರಹಗಾರನಾಗಿ ಎಲ್ಲರ ಪರವಾಗಿ ಒಂದು ಮಾತು ಹೇಳ್ತೀನಿ. ವರ್ಷಾಂತ್ಯಕ್ಕೆ 2 ಸೂಪರ್ ಡೂಪರ್ ಕೊಟ್ಟು ಹಿಟ್ ಕೊಟ್ಟು 2024ನ್ನ ಕಳಿಸ್ಕೊಟ್ಟಿದ್ದೀರ. ವರ್ಷದ ಆರಂಭಕ್ಕೆ ಮೊಟ್ಟ ಮೊದಲ ಕನ್ನಡ ಸಿನಿಮಾ ಸಂಜು ವೆಡ್ಸ್ ಗೀತಾ 2 ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ ಇರಲಿ. ಯಾರೇ ಬರಲಿ ಕನ್ನಡ ಸಿನಿಮಾದ ಎದುರುಗಡೆ, ಥಿಯೇಟ್ರ್ ಇಲ್ದಂಗಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ. ಇವಾಗ ಒಂದು ಬೈಟ್ ನೋಡಿದ್ರಿ, ನಾನು ಬೆಳಗ್ಗೆಯಿಂದ ಹೇಳಬೇಕು ಅಂತ ಕಾಯ್ತಾ ಇದ್ದೆ. ಈ ಸಿನಿಮಾಗೊಬ್ರು ಹಿತೈಷಿ ಇದ್ದಾರೆ, ಅವ್ರ ಹೆಸರು ಬಾದ್ಶಾ ಕಿಚ್ಚ ಸುದೀಪ. ಹಂಗಿರೋವಾಗ ಸಿನಿಮಾ ಚೆನ್ನಾಗಿ ಹೋಗೇ ಹೋಗುತ್ತೆ. ತುಂಬ ಒಳ್ಳೆ ಮನಸ್ಸಿನಿಂದ ದೊಡ್ಡ ದೊಡ್ಡವರೆಲ್ಲ ವಿಶ್ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಹೊಸ ವರ್ಷಕ್ಕೆ ಬರ್ತಾ ಇರುವ ಮೊದಲ ಹೊಚ್ಚ ಹೊಸ ಕಾಪಿ ಈ ಸಿನಿಮಾ ಗೆಲ್ಲೋ ಮುಖಾಂತರ ಕನ್ನಡದ ಮೈಲಿಗಲ್ಲು, ಕನ್ನಡದ ಒಂದು ಹೊಸ ಇತಿಹಾಸ 2025ರಲ್ಲಿ ಆರಂಭ ಆಗಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.
Love you all. Thank you Rachita and thank you Kittappa and thanks everyone from my team. And ತುಂಬ ಜನ ಸ್ನೇಹಿತರು ಬಂದಿದ್ದೀರಿ, ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. Thank you very much. ಜನವರಿ 10, 2025 ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ cinema Sanju weds Geetha part 2 release ಆಗ್ತಿದೆ. ಎಲ್ಲರೂ ಅದನ್ನು ದೊಡ್ಡ ಸಕ್ಸಸ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮನ ಮುಗಿಸೋಣ. Love you all. Jai Karnataka.
ಹಾಗೆ ಸ್ಪೆಷಲ್ thanks to ನಮ್ಮ ಮೀಡಿಯಾದವರಿಗೆ, ಮಾಧ್ಯಮ ಮಿತ್ರರಿಗೆ ಹೃದಯ ಸ್ಪರ್ಶಿ ಧನ್ಯವಾದಗಳು.